ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರೆಯಬೇಡಿ ಸ್ನೇಹಿತರೆ. ಬನ್ನಿ, ಇವತ್ತಿನ ವಿಡಿಯೋ ಬಂದುಬಿಟ್ಟು ನಿಮ್ಮ ಕಮೆಂಟ್ಗಳಿಗೆ ನನ್ನ ಒಂದು ರಿಪ್ಲೈ ಅಂತ ಹೇಳ್ಬೋದು. ಹಾಗೆಯೇ ಈ ಒಂದು ಡಿಸೈನ್ ಯಾವ ರೀತಿ ಇದೆ ಅನ್ನೋದನ್ನು ನೀವು ವಿಡಿಯೋ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಒಂದು ಜರಿ ಥ್ರೆಡ್ಡಲ್ಲಿ ವರ್ಕ್ ಮಾಡಿದ್ದೆ. ಈ ಒಂದು ವರ್ಕ್ ಮಾಡುವಂಥ ವಿಡಿಯೋವನ್ನು ಸಹ ನಾನು ಶಾರ್ಟ್ ವಿಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ. ನಾನು ಆ ಒಂದು ಬ್ಲೌಸನ್ನು ಸ್ಟಿಚ್ ಮಾಡಿದ್ದೆ. ಆಮೇಲೆ ದಯವಿಟ್ಟು ಕ್ಷಮೆ ಇರಲಿ, ನಿಮ್ಮ ಕಮೆಂಟ್ಗಳಿಗೆ ರಿಪ್ಲೈ ನಾನು ವಿಡಿಯೋ ಮುಖಾಂತರ ಹೇಳೋಣ ಅನ್ನೋ ಉದ್ದೇಶದಿಂದ ನಾನು ಕಮೆಂಟ್ಗಳಿಗೆ ರಿಪ್ಲೈಯನ್ನು ಮಾಡಿರಲಿಲ್ಲ ನಾನು. ಹಾಗಾಗಿಬಿಟ್ಟು ಕ್ಷಮೆ ಇರಲಿ. ಹಾಗೆ ಈ ಒಂದು ಬ್ಲೌಸ್ ವರ್ಕ್ ಮಾಡೋದು, ಸ್ಟಿಚ್ ಮಾಡೋದು, ಆಮೇಲೆ ಹಬ್ಬ ಎಲ್ಲ ಬಂತು ನೋಡಿ, ಆಮೇಲೆ ನಾವು ಹೊರಗಡೆ ಹೋಗಿದ್ವಿ. ಹಾಗಾಗಿಬಿಟ್ಟು ಸೊ ವೀಡಿಯೋ ಮಾಡೋದಕ್ಕೆ ಆಗಿರಲಿಲ್ಲ. ಈ ಒಂದು ಉಷಾ 550 ಮಿಷನ್ ಬಗ್ಗೆ ನಿಮ್ಮ ಕಮೆಂಟ್ಗಳಿಗೆ ನನಗೆ ವೀಡಿಯೋವನ್ನು ಮಾಡೋದಕ್ಕೆ ಆಗಿರಲಿಲ್ಲ. ಹಾಗಾಗಿಬಿಟ್ಟು ಸೊ ಇವತ್ತಿನ ವೀಡಿಯೋದಲ್ಲಿ ನಾನು ಅದಕ್ಕೆ ನನಗೆ ಗೊತ್ತಿರುವಂಥದ್ದನ್ನು ನಾನು ಒಂದು ಮಾಹಿತಿಯನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಾನು ತುಂಬ ಏನು ವರ್ಷ ಆ ಥರ ಏನಾಗಿಲ್ಲ, ಮಿಷನನ್ನು ತೊಗೊಂಡು ಒಂದು 7-8 ತಿಂಗಳು ಆಯಿತು ಅಂತ ಅನಿಸುತ್ತೆ ಅಲ್ವಾ ನಾನು ತೊಗೊಂಡು. ಹಾಗಾಗಿ ಇಷ್ಟರಲ್ಲಿ ನನಗೆ ಏನು ಗೊತ್ತಿದೆಯೋ ಅದನ್ನು ನಾನು ರಿಪ್ಲೈನ ಮಾಡೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೀನಿ. ನನಗೆ ಗೊತ್ತಿರುವಂಥ ಮಾಹಿತಿನ ನಾನು ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟನ್ನು ಕೇಳಿ. ನೀವು ಒಂದು ಸ್ವಲ್ಪ ತಡ ಆದರೂ ಚಿಂತೆ ಇಲ್ಲ, ನಾನು ಖಂಡಿತವಾಗಿಯೂ ರಿಪ್ಲೈನ ಮಾಡ್ತೀನಿ. ಏನು ತಪ್ಪು ತಿಳ್ಕೊಳೋದಕ್ಕೆ ಹೋಗಬೇಡಿ, ಲೇಟ್ ಆಯಿತು ಅಂತಂದು ಹೇಳ್ಬಿಟ್ಟು. ಹಾಗೆ ಈ ಒಂದು ಡಿಸೈನ್ ಯಾವ ರೀತಿ ಇದೆ ಅನ್ನೋದನ್ನು ಸಹ ನೀವು ಕಮೆಂಟಲ್ಲಿ ತಿಳಿಸಿ ನೀವು. ಹಾಗೆ ಈ ಒಂದು ಡಿಸೈನ್ಗೆ ನಾನು ಒಂದು ವಿಡಿಯೋದಲ್ಲಿ, ಹಿಂದೆ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ ಅಂತ ಅನಿಸುತ್ತೆ. ವರ್ಕಿಗೆ ಯಾವ ರೀತಿ ಪ್ರೈಸನ್ನು ತಗೋಬೇಕು ಅಂತಂದು ಕಮೆಂಟನ್ನು ಕೇಳಿದ್ರಿ. ಅದಕ್ಕೆ ಗೊತ್ತಿರುವ ಅಂದರೆ ಹಿಂದಿನ ವಿಡಿಯೋದಲ್ಲಿ ನಾನು ರಿಪ್ಲೈನ ಮಾಡಿದ್ದೆ. ನಾನು ಇವತ್ತಿನ ವಿಡಿಯೋದಲ್ಲೂ ಸಹ ಹೇಳ್ತೀನಿ ನೋಡಿ. ಒಂದು 5 ದಿನದ ಹಿಂದೆ ಒಬ್ಬರು ಕಮೆಂಟನ್ನು ಮಾಡಿದ್ರಿ, "Machine is not cleared working and sound, madam, please explain" ಅಂತ ಮಾಡಿದ್ರಿ. ಸೊ ನಿಮ್ಮ ಮಿಷನ್ನು ಹಳೇದು ಹೊಸ್ದು ಅಂತ ಗೊತ್ತಿಲ್ಲ ನನಗೆ, ಎಷ್ಟು ವರ್ಷ ಆಗಿದೆ ತೊಗೊಂಡು ಅಂತ ಗೊತ್ತಿಲ್ಲ. ಹಳೆ ಮಿಷನ್ ಆಗಿದ್ದರೆ ಅದು ಒಂದು ಸೌಂಡ್ ಬರ್ತಾ ಇದೆ, ಕ್ಲಿಯರಾಗಿ ಬರ್ತಾ ಇಲ್ಲ ಅಂತ ಅನ್ನೋದಾದರೆ ಅದಕ್ಕೆ ಸರ್ವಿಸ್ ಮಾಡಿಸ್ಬೇಕಾಗುತ್ತೆ. ಆಮೇಲೆ ಮಿಷನನ್ನು ಆಗಾಗ ಕ್ಲೀನ್ ಮಾಡ್ತಾ ಇರಬೇಕು. ಆಮೇಲೆ ಆಯಿಲನ್ನು ಸಹ ಬಿಡ್ತಾ ಇರಬೇಕು. ಈ ರೀತಿ ಆಯಿಲು ಸುಮಾರು ವಾರಕ್ಕೆ ಒಂದು ಸರಿನಾದ್ರೂ ಆಯಿಲ್ ಮಾಡ್ತಾ ಇರ್ಬೇಕು ನಾವು. ಹಾಗಿದ್ದಾಗ ಸೌಂಡ್ ಬರೋದಿಲ್ಲ, ಆಮೇಲೆ ವರ್ಕು ಸಹ ಚೆನ್ನಾಗಿ ಬರುತ್ತೆ. ಆಮೇಲೆ ವರ್ಕ್ ಮಿಷನನ್ನು ನಾವು ಕ್ಲೀನ್ ಮಾಡ್ತಾ ಇರಬೇಕು. ಕ್ಲೀನ್ ಮಾಡಲಿಲ್ಲ ಅಂದ್ರೂ ಸಹ ವರ್ಕು ಕ್ಲೀನಾಗಿ ಕ್ಲಿಯರಾಗಿ ಬರೋದಿಲ್ಲ. ಸೊ ನಿಮ್ಮ ಮಿಷನ್ ತೊಗೊಂಡು ಎಷ್ಟು ಹಳೇದೋ ಹೊಸ್ದೋ ಅಂತ ಗೊತ್ತಿಲ್ಲ. ದಯವಿಟ್ಟು ಈ ವಿಡಿಯೋ ನೋಡಿದರೆ ನೀವು ಕಮೆಂಟನ್ನು ಮಾಡಿ, ನಾನು ಅದಕ್ಕೂ ಸಹ ರಿಪ್ಲೈನ ಮಾಡ್ತೀನಿ. ಇದು ನನ್ನ ಅಭಿಪ್ರಾಯ. ಅಂದರೆ ಮಿಷನನ್ನು ನಾವು ವಾರದಲ್ಲಿ ಒಂದು ಸಾರಿ ಆಯಿಲಿಂಗ್ ಮಾಡಬೇಕು, ಹಾಗೆ ಕ್ಲೀನ್ ಮಾಡ್ತಾ ಇರಬೇಕು. ಆಮೇಲೆ ನಿಮ್ಮದು ಮಿಷನ್ ಎಲ್ಲಿ ಸೌಂಡ್ ಬರ್ತಾ ಇದೆ ಅನ್ನುವಂಥದ್ದು ಗೊತ್ತಿಲ್ಲ ಅಲ್ವಾ? ಹೂಪಲ್ಲಿ ಬರ್ತಾ ಇರ್ಬೋದು ಅಥವಾ ಒಂದು ನೀಡಲ್ ಬಾರಲ್ಲಿ ಬರ್ತಾ ಇದೆಯೋ ಎಲ್ಲಿ ಬರ್ತಾ ಇದೆಯೋ ಗೊತ್ತಿಲ್ಲ. ಹಾಗಾಗಿಬಿಟ್ಟು ಸೊ ಇನ್ನೊಂದು ಸರಿ ನೀವು ಕಮೆಂಟನ್ನು ಮಾಡಿ.
ನನ್ನ ಒಂದು ಅಭಿಪ್ರಾಯ ಇದು. ಮಿಷನನ್ನು ಅಷ್ಟೇ ಕ್ಲೀನ್ ಮಾಡ್ತಾ ಇರಬೇಕು, ಆಯಿಲಿಂಗ್ ಮಾಡ್ತಾ ಇರಬೇಕು ವಾರಕ್ಕೆ ಒಂದು ಸಾರಿ, 15 ದಿನಕ್ಕೆ ಒಂದು ಸಾರಿ. ಆಮೇಲೆ ನಮ್ಮ ವರ್ಕ್ಗಳು 2-3 ವರ್ಕ್ ಆದವು ಅಂದ ತಕ್ಷಣವೇ ನಾವು ಕ್ಲೀನ್ ಮಾಡಬೇಕು. ಏಕೆಂದರೆ ಅದು ಒಂದು ಕ್ಯಾನ್ವಾಸ್ ಬಟ್ಟೆ ಪೀಸ್, ಒಂದು ಕ್ಯಾನ್ವಾಸ್ ಬಟ್ಟೆ ಪೌಡ್ರ್ ಥರ ಆಗಿರುತ್ತೆ. ಆಮೇಲೆ ದಾರಗಳು ಅಷ್ಟೇ ಅದರಲ್ಲೆಲ್ಲ ಸೇರ್ಕೊಂಡ್ಬಿಟ್ಟು ಕ್ಲಿಯರಾಗಿ ಬರ್ತಾ ಇರೋದಿಲ್ಲ, ಸೌಂಡ್ ಬರ್ತಾ ಇರುತ್ತೆ ಅಷ್ಟೇ. ಆಮೇಲೆ ಮತ್ತೆ ಇನ್ನೊಬ್ಬರು ಒಂದು ಕಮೆಂಟನ್ನು ಮಾಡಿದರು, ಕರೆಂಟು ಹೋಗಿ ಬಂದ ಮೇಲೆ ಯಾವ ರೀತಿ ಅದೇ ಜಾಗಕ್ಕೆ ಸೆಟ್ ಮಾಡಬೇಕು ಅಂತಂದು ಹೇಳ್ಬಿಟ್ಟು. ಸಾಧ್ಯ ಆದರೆ ನಾನು ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಅದೇನು ದೊಡ್ಡ ಏನೋ ಪ್ರಾಬ್ಲಮ್ ಅಂತ ಅನ್ನುವಂಥದ್ದು ಏನೂ ಅಲ್ಲ. ಕರೆಂಟ್ ಹೋಗಿ ಬಂದಮೇಲೆ ನಾವು ಇಂಟು ಮಾರ್ಕನ್ನು ಕೊಡಬಾರ್ದು, ಓಕೆನ ಕೊಡಬೇಕು. ಓಕೆನ ಕೊಟ್ಟರೆ ಯಾವ ಜಾಗದಲ್ಲಿ ಅದು ಒಂದು ಸ್ಟಾಪ್ ಆಗಿರುತ್ತೋ ಅದೇ ಜಾಗಕ್ಕೆ ಬಂದು ನಿಲ್ಲುತ್ತೆ ಒಂದು ನೀಡಲ್ ಬಾರ್ ಅನ್ನುವಂಥದ್ದು. ನಾವೇನಾದರೂ ಅಪ್ಪಿತಪ್ಪಿ ಏನಾದರೂ ಇಂಟು ಮಾರ್ಕನ್ನು ಕೊಟ್ಬಿಟ್ವಿ ಅಂದರೆ ಆ ಡಿಸೈನ್ನೇ ಬರೋದಿಲ್ಲ, ಮತ್ತೆ ಹೊಸದಾಗಿ ಬರ್ತಾ ಇರುತ್ತೆ. ಹಾಗಾಗಿಬಿಟ್ಟು ಆ ಡಿಸೈನೇ ಕೆಟ್ಟೋಯ್ತು ಅಂತಲೇ ಹೇಳ್ಬೋದು. ನಂದು ಒಂದು ಸಾರಿ ಹೀಗೇ ಆಗಿತ್ತು. ಅಂದರೆ ಕಸ್ಟಮರ್ದೆಲ್ಲ ಹೊಸದಾಗಿ ಮಿಷನ್ ತೊಗೊಂಡಾಗ ನಾನೇನೇ ಏನು ಟ್ರಯಲ್ಗೆ ಅಂತ ಹಾಕ್ತಾಯಿದ್ದೆ ನೋಡಿ, ಹಾಗಾಗ್ಬಿಟ್ಟಿತ್ತು. ಅದು ಏನಾದರೂ ಸರಿ ಮಾಡೋದಕ್ಕೆ ಬರಲೇ ಇಲ್ಲ. ಹಾಗಾಗಿಬಿಟ್ಟು ಇಂಟು ಮಾರ್ಕನ್ನು ಕೊಡೋದಕ್ಕೆ ಹೋಗಬೇಡಿ, ಓಕೆಯನ್ನು ಕೊಡಿ. ನೀವು ಕರೆಂಟ್ ಹೋಗಿ ಬಂದ ಮೇಲೆ ಓಕೆಯನ್ನು ಕೊಟ್ಟರೆ ಅದು ಆ ಒಂದು ಡಿಸೈನ್ ಎಲ್ಲಿ ಸ್ಟಾಪ್ ಆಗಿರುತ್ತೋ ಅಲ್ಲಿಗೆ ಬಂದು ನಿಲ್ಲುತ್ತೆ. ಇಷ್ಟು ನಿಮಗೆ ಒಂದು ರಿಪ್ಲೈ ಸಿಕ್ತು ಅಂತ ಹೇಳ್ತೀನಿ ನಾನು. ಆಮೇಲೆ ಇನ್ನೂ ಒಬ್ಬರು ಕಮೆಂಟನ್ನು ಕೇಳಿದರು, ಏನು ಅಂದರೆ ಡಿಸೈನು, ಈ ಒಂದು ಡಿಸೈನ್ಗಳಿಗೆ ಯಾವ ರೀತಿಯಾಗಿ ಪ್ರೈಸನ್ನು ತಗೊಳ್ಬೇಕು ಅಂತ ಅನ್ನೋದು ಒಂದು ಕೇಳಿದರು ಡೌಟ್ಸ. ನಮ್ಮ ಅಂದರೆ ಅದು ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವೊಬ್ಬರು ಸ್ಟಿಚಸ್ ಕೌಂಟ್ ಮೇಲೆ ತಗೊಳ್ತಾರೆ, ಅಂದರೆ 1000, 10,000, 15,000, ಆಮೇಲೆ ಸ್ಲೀವ್ಸಿಂದು ಬ್ಯಾಕು ಫ್ರಂಟು ಎಷ್ಟು ಸಾವಿರ ಸ್ಟಿಚಸ್ಗಳಲ್ಲಿದೆಯೋ ಆ ಒಂದು ಸ್ಟಿಚಸ್ಗಳ ಮೇಲೆ ಕೆಲವೊಬ್ಬರು ತಗೊಳ್ತಾ ಇರ್ತಾರೆ, ರೇಟನ್ನು ಫಿಕ್ಸ್ ಮಾಡಿರ್ತಾರೆ. ಇನ್ನು ಕೆಲವೊಬ್ಬರು ಗಂಟೆಗಳ ಲೆಕ್ಕದಲ್ಲಿ ತಗೊಳ್ತಾರೆ. ನಾನು ಅಷ್ಟೇ, ನನಗೇನು ಅಷ್ಟಾಗಿ ಗೊತ್ತಿರಲಿಲ್ಲ. ನಾನು ಮಿಷನ್ ತೊಗೊಂಡ್ಮೇಲೆ ನಾನು ಕೆಲವೊಬ್ಬರ ಹತ್ರ ಕೇಳಿದ್ದಾದಮೇಲೆ ಅವರು ಗಂಟೆಗಳ ಲೆಕ್ಕದಲ್ಲಿ ತೊಗೊಳ್ತೀವಿ ಅಂತ ಹೇಳಿದರು. ಅಂದರೆ ಗಂಟೆಗೆ 100 ರೂಪಾಯಿ ಫಿಕ್ಸ್ ಥರ, ಅಂದರೆ ಒಂದು ಡಿಸೈನು ಒಂದು 2 ಗಂಟೆ ಆಗಿತ್ತು ಅಂದರೆ ಅದಕ್ಕೆ ಒಂದು 200 ರೂಪಾಯಿ ಲೆಕ್ಕ. ಇನ್ನು ಆಮೇಲೆ ನಾವು ವರ್ಕ್ ಮಾಡಿದ್ದು ಅದೆಲ್ಲ ಅಂತಂದರೆ ಒಂದು 200, 250 ಫಿಕ್ಸ್ ಮಾಡ್ಬೋದು. ಇನ್ನು ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ಕಡೆ ಜಾಸ್ತಿ ಅಮೌಂಟ್ ಕೊಡ್ತಾರೆ ಅನ್ನೋದಾದರೆ 2 ಗಂಟೆ ಆಗಿತ್ತು ಅಂದರೆ ಒಂದು 350 ರೂಪಾಯಿ ಆರಾಮವಾಗಿ ತೊಗೊಳ್ಬೋದು. ಅದ್ರ ಮೇಲೆ ಅನ್ನು ಕೊಡ್ತಾರೆ ಅನ್ನೋದಾದರೆ ತೊಗೋಬೋದು. ಇಲ್ಲಪ್ಪ ನಿಮ್ಮ ಪ್ಲೇಸ್ಗಳು ನಿಮ್ಮ ಊರ ಕಡೆ ಅಷ್ಟೊಂದು ಕೊಡೋದಿಲ್ಲ ಅನ್ನೋದಾದರೆ ನಮಗೇನೇನು ಲಾಸ್ ಆಗೋದಿಲ್ಲ ಅಲ್ವಾ. 2 ಗಂಟೆಗೆ 200 ರೂಪಾಯಿ ಲೆಕ್ಕ ಅಂದರೂ ಒಂದು 250, 300 ರೂಪಾಯಿ ಮೇಲೆ ಆರಾಮವಾಗಿ ಎಷ್ಟು ಕೊಟ್ರು ಸಹ ತೊಗೋಬೋದು, ಏನು ಸಹ ಲಾಸ್ ಆಗೋದಿಲ್ಲ. ಇನ್ನು ನಾವು ಸ್ಟಾರ್ಟಿಂಗಲ್ಲಿ ವರ್ಕನ್ನು ಮಾಡ್ತಿದ್ದೀವಿ ಅಂದಾಗ ಆದಷ್ಟು ನಾವು ಸ್ವಲ್ಪ ಕಡಿಮೆ ಪ್ರೈಸನ್ನೇ ತೊಗೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ನಾವು ಸ್ಟಾರ್ಟಿಂಗಲ್ಲೇ ಜಾಸ್ತಿ ಹೇಳಿದರೆ ಕಸ್ಟಮರು ಫಸ್ಟ್ ಫಸ್ಟು ಹಾಕ್ಸ್ಕೊಂಡು ಹೋಗ್ತಾರೆ. ಆಮೇಲೆ ಇನ್ನೊಬ್ರು ಯಾರಾದ್ರೂ ಕಡಿಮೆ ರೇಟಿಗೆ ಮಾಡ್ತಾ ಇರೋರ ಹತ್ರ ಮತ್ತೆ ಅಲ್ಲೇ ಹೋಗ್ತಾರೆ ಕಸ್ಟಮರು, ಮತ್ತೆ ಬರೋದಿಲ್ಲ. ಹಾಗಾಗಿಬಿಟ್ಟು ನಾವು ಫಸ್ಟಲ್ಲಿ ಕಡಿಮೆ ಪ್ರೈಸನ್ನು ತಗೊಂಡ್ರೆ ಮತ್ತೆ ಬರ್ತಾರೆ ಕಸ್ಟಮರ್ ಅನ್ನುವಂಥದ್ದು ನನ್ನ ಒಂದು ಅಭಿಪ್ರಾಯ ಸ್ನೇಹಿತರೆ. ಸೊ ಇಷ್ಟು ನನಗೆ ತಿಳಿದಿರುವ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ ನಾನು. ನಿಮಗೇನಾದ್ರು ಡೌಟ್ಸ್ ಇದ್ದರೆ ಖಂಡಿತವಾಗಿಯೂ ಕಮೆಂಟಲ್ಲಿ ಕೇಳಿ. ರಿಪ್ಲೈ ಮಾಡೋದು ಒಂದು ಸ್ವಲ್ಪ ತಡ ಆದರೂ ಚಿಂತೆ ಇಲ್ಲ, ರಿಪ್ಲೈನ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.